ಹಾಗೂ ವಿದ್ಯಾರ್ಥಿಗಳೇ, ಸಾಹಿತ್ಯ ಚರಿತ್ರೆ ಕುರಿತಾದ ಪ್ರಶ್ನೆಗಳು ಹಾಗೂ ಅದರ ಉತ್ತರಗಳು. ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಬರೆದವರು ಇಂದಿರಾಬಾಯಿ. ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ. ಯಶೋಧರ ಚರಿತೆ ಷಟ್ಪದಿ ಕಾವ್ಯ ಅಲ್ಲ. ದೇವೇಂದ್ರ ಮುನಿ ಈ ಕವಿ ಗುರು. ದೇವೇಂದ್ರ ಮುನಿ ಈ ಕವಿಯ ಗುರು ಪಂಪ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದ ಕವಿ ಕುಮಾರವ್ಯಾಸ. ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ ಈ ಯುಕ್ತಿ ಇರುವ ವಚನದ ಕರ್ತೃ ಅಕ್ಕ ಮಹಾದೇವಿ. ಕಟ್ಟಿಯಮೋನೋ ಮಾಲೆಗಾರನ ಪೋಸಗಾಡಿಗಂ ಮುಡಿದ ಬೋಗಿಗಳಲ್ಲದೆ ಬಾಡಿಪೋಗದೆ ಈ ಯುಕ್ತಿ ಇರುವ ಕೃತಿ ಅನಂತನಾಥ ಪುರಾಣ. ಪಗರಣ ಎಂಬುದು ಕಥನ ಕಾವ್ಯ. ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಲ್ಪಟ್ಟ ಕನ್ನಡ ಪದ್ಯ ಕವಿ ಲೋಕಪಾಲ. ಕರೊಟ್ಪಿನ ಬೆಟ್ಟದೊಳ್ ಈ ಯುಕ್ತಿ ಕನ್ನಡ ಭಾಷೆಯ ಈ ರೂಪಕ್ಕೆ ಸೇರಿದೆ. ಯಾವ ರೂಪ ಅಂದರೆ ಪೂರ್ವದ ಹಳೆಗನ್ನಡ. ರನ್ನ ಕವಿ ಆಶ್ರಯದಾತ ರಾಜ ಇರುವೆ ಬೆಡಂಗ ಸತ್ಯಾಶ್ರಯ. ಬೆಳಗುವೆನಲ್ಲಿ ಲೌಕಿಕಮನಲ್ಲಿ ಜನಾಂಗಮಂ ಈ ಯುಕ್ತಿ ಈ ಕೃತಿಯಲ್ಲಿದೆ. ಯಾವುದು? ಪಂಪ ಭಾರತದಲ್ಲಿ. ಬಾಹುಜ್ಞತ ವ್ಯುತ್ಪತ್ತಿಯ ಇತ್ಯಾಚಾರ್ಯರ ಇದು ಇವನ ಸೂತ್ರ. ಯಾರ್ದು? ರಾಜಶೇಖರಂದು. ಅಚ್ಚ ಕನ್ನಡದಲ್ಲಿ ಕಾವ್ಯವನ್ನು ಬರೆದ ಕವಿ ಅಂಡಯ್ಯ. ಕನ್ನಡದ ಕುಂ ಪುರೋಹಿತ ಎಂಬ ಬಿರುದನ್ನು ಪಡೆದವರು ಆಲೂರು. ಕುಲಪುರೋಹಿತ ಎಂಬ ಕುಲ ಸಾರಿ ಕನ್ನಡದ ಕುಲಪುರೋಹಿತರು ಎಂಬ ಬಿರುದನ್ನು ಪಡೆದವರು ಆಲೂರು ವೆಂಕಟರಾವ್. ಲಿಂಗಂ ಒಂಬತ್ತು ತೆರಂ ಈ ಯುಕ್ತಿಯುಳ್ಳ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಛಂದೋ ವಿಕಾಸ ಕೃತಿಯನ್ನು ರಚಿಸಿದವರು ಡಿ.ಎಸ್. ಕರ್ಕಿ.
ಉರಿವ ನಾಲಿಗೆ ಈ ಕೃತಿಗೆ ಈ ಪ್ರಶಸ್ತಿ ದೊರೆತಿದೆ. ಯಾವ ಪ್ರಶಸ್ತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ. ಮೂರು ತಲೆಮಾರುಗಳ ಸಂಕೀರ್ಣ ಜೀವನದ ಚಿತ್ರಣವಿರುವ ಕಾದಂಬರಿ ಅಂದರೆ ಮರಳಿ ಮಣ್ಣಿಗೆ. ಹೊಸ ಕಾವ್ಯದ ಆರಂಭದಲ್ಲಿ ಮಂಗಳೂರು ಕಡೆ ಮಿತ್ರಮಂಡಲಿಯ ಹಿರಿತನ ವಹಿಸಿದವರು ಗೋವಿಂದ ಪೈ. 1950ರಲ್ಲಿ ಪ್ರಕಟವಾದ ನವ್ಯ ಕವಿತೆಗಳು ಸಂಕಲನದ ಕರ್ತೃ ವಿ.ಕೆ. ಗೋಕಾಕ್. ಚಿರಸ್ಮರಣೆ ಕಾದಂಬರಿ ಈ ಪಂಥಕ್ಕೆ ಸೇರಿದ್ದು. ಯಾವುದು? ಪ್ರಗತಿಶೀಲ ಪಂಥಕ್ಕೆ. ಮರಾಠಿಯಿಂದ ಕಾದಂಬರಿಗಳನ್ನು ಕನ್ನಡಕ್ಕೆ ಅನುವಾದಿಸಿದವರು ಗಳಗನಾಥರು. ಕನ್ನಡದ ಪ್ರಸಿದ್ಧ ದಲಿತ ಕಾದಂಬರಿಕಾರ ಅಂದರೆ ದೇವನೂರು ಮಹಾದೇವ. ಕರ್ನಾಟಕದ ನವ ಚೈತ್ರ ಎಂಬ ಬಿರುದನ್ನು ಪಡೆದ ಕವಿ ಲಕ್ಷ್ಮೀಶ.